ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama ayodhyaಯಿಂದ. ನಾನು ನಿಮ್ಮ mumthas. ಬಹುಶಃ ಇಡೀ ದೇಶದಲ್ಲಿ ಇದೇ ಮೊದಲನೇ ಬಾರಿಗೆ ಒಬ್ಬ ಮುಸ್ಲಿಂ ಆಂಕರ್ ayodhyaಯಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾಳೆ. ನಿಜವಾಗ್ಲೂ ಕೂಡ ಬಹಳ ಅಂದ್ರೆ ಬಹಳ ಖುಷಿ ಅನ್ನಿಸ್ತಾ ಇದೆ. ಅಂದ್ರೆ ಈ ಖುಷಿಯನ್ನ ನಿಜವಾಗ್ಲೂ ಕೂಡ ಮಾತುಗಳ ಮೂಲಕ ನನಗೆ ವರ್ಣಿಸೋದಕ್ ಸಾಧ್ಯ ಆಗ್ತಾ ಇಲ್ಲ. ಅಂದ್ರೆ ಬಂದಾಗಿನಿಂದ ನನಗೆ ಇಲ್ಲಿ ಎಲ್ಲಿ ನಡೆದಾಡಿದ್ರು ಕೂಡ ಇಲ್ಲೂ ಪ್ರಭು ಶ್ರೀರಾಮ ನಡೆದಾಡಿರಬಹುದಾ, ಆ ಜಾಗದಲ್ಲಿ ನಾನು ನಡೀತಾ ಇದ್ದೀನಿ ಅನ್ನುವಂತಹ ಒಂದು ಖುಷಿ, ಆ ಒಂದು ಭಾವುಕತೆ ನಿಜವಾಗ್ಲೂ ಕೂಡ ಅದನ್ನ ನಿಜವಾಗ್ಲೂ ಪದಗಳ ಮೂಲಕ ಖಂಡಿತವಾಗ್ಲೂ ಕೂಡ ವರ್ಣಿಸೋದಕ್ ಸಾಧ್ಯ ಇಲ್ಲ. ನನಗೆ ಅನ್ಸುತ್ತೆ ಪ್ರಭು ಶ್ರೀರಾಮನ ಒಂದು ದೆಸೆಯಿಂದ, ಪ್ರಭು ಶ್ರೀರಾಮನ ಆಶೀರ್ವಾದದಿಂದ ನಾನಿವತ್ತು ಇಲ್ಲೇ ನಿಂತಿದ್ದೀನಿ. ಆ ನಿಜವಾಗ್ಲೂ ಧನ್ಯ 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 ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜನವರಿ ಇಪ್ಪತ್ತ ಎರಡು ayodhyaಯಲ್ಲಿ ಪ್ರಭು ಶ್ರೀರಾಮ ವಿರಾಜಮಾನನಾಗಲಿದ್ದಾನೆ. ಇಡೀ ayodhya ಬಹಳ ಅಂದ್ರೆ ಬಹಳ ಸಂಭ್ರಮದಲ್ಲಿದೆ. ಅಂದ್ರೆ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಎಲ್ಲಿ ನೋಡಿದ್ರು ಕೂಡ ನಿಮಗೆ ಕೇಳಿಸುವಂತದ್ದು ಒಂದೇ ಒಂದು ಘೋಷಣೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇದೇ ಘೋಷಣೆ ನಮಗೆ ಎಲ್ಲಿ ಹೋದ್ರೂ ಕೂಡ ಕೇಳಿಸುವಂತದ್ದು. ಅದೇ ರೀತಿ ಆ ಇಲ್ಲಿನ ಜನರ ಮಾತಿನಲ್ಲಾಗಿರ್ಬಹುದು, ಅವರ ಕೆಲಸಗಳಲ್ಲಿ ಆಗಿರ್ಬಹುದು, ಅಥವಾ ಪ್ರತಿ ಜನರ ಉಸಿರಲ್ಲೂ ಕೂಡ ಇಲ್ಲಿ ಇರುವಂತದ್ದು ಪ್ರಭು ಶ್ರೀರಾಮ. ಅಷ್ಟರ ಮಟ್ಟಿಗೆ ayodhya ಪ್ರಭು ಶ್ರೀರಾಮನನ್ನ ಸ್ವಾಗತ ಮಾಡೋದಕ್ಕೆ ಬಹಳ ಬಹಳ ಉತ್ಸುಕತೆಯಿಂದ ತಯಾರಿ ಆಗ್ತಾ ಇದೆ. ಕೆಲಸಗಳು ಭರದಿಂದ ಸಾಗ್ತಾ ಇದೆ. ಸುಮಾರು ಐನೂರು ವರ್ಷಗಳ ಕಾಯುವಿಕೆ ಆಗಿತ್ತಿದು. ಆದ್ರೆ ಇವತ್ತು ಆ ಕ್ಷಣ ಬರ್ತಾ ಇದೆ. ಅದೆಷ್ಟೋ ಲಕ್ಷಾಂತರ ಕೋಟ್ಯಾಂತರ karasevakara ಪಣವಾಗಿತ್ತು. ಪಣವಿದ ಪ್ರಭು ಶ್ರೀರಾಮನ ಮೇಲಾಣೆ ಮಂದಿರವಿಲ್ಲೇ ಕಟ್ಟುವೆ ಅನ್ನುವಂತಹ ಅದೆಷ್ಟೋ ಲಕ್ಷಾಂತರ ಅದೆಷ್ಟೋ ಕೋಟ್ಯಾಂತರ karasevakara ಕನಸು ಇನ್ನೇನು ಬೆರಳೆಣಿಕೆಯಷ್ಟು ದಿನದಲ್ಲಿ ನನಸಾಗುವಂತಹ ಸುಸಂದರ್ಭದಲ್ಲಿ ನಾವಿದ್ದೀವಿ. ಆ ಹಾಗೆ ಈ ಸಂದರ್ಭದಲ್ಲಿ ಅದೆಷ್ಟೋ ಜನ ಈ ಭವ್ಯ ರಾಮ ಮಂದಿರಕ್ಕಾಗಿ ತಮ್ಮ ಸೇವೆಯನ್ನು ನೀಡಿದವರು ಇವತ್ತು ನಮ್ಮ ಜೊತೆಗಿಲ್ಲ. ಅಂಥವರನ್ನ ಈ ಸಂದರ್ಭದಲ್ಲಿ ಈ ಪುಣ್ಯ ಭೂಮಿಯಲ್ಲಿ ನಿಂತ್ಕೊಂಡು ನಾನು ಸ್ಮರಿಸೋದಕ್ಕೆ ಇಷ್ಟಪಡ್ತೀನಿ. ಅಜ್ಜ ನೆಟ್ಟ ಮಾವಿನ ಮರದ ಫಲವನ್ನ ಮೊಮ್ಮಗ ತಿಂದ ಅಂತ ಹೇಳೋ ಹಾಗೆ ಅದೆಷ್ಟೋ karasevaka ರು ಅವತ್ತು ಮಾಡಿದಂತಹ ಹೋರಾಟದ ಫಲವನ್ನ ಇವತ್ತು ನಾವು ಅನುಭವಿಸ್ತಾ ಇದ್ವಿ. ನಿಜವಾಗ್ಲೂ ಕೂಡ ಇದೊಂದು ಪುಣ್ಯದ ಸಂದರ್ಭ. ನಾನು ಹೇಳ್ತೀನಿ, ಇದು ಕೇವಲ ರಾಮ ಮಂದಿರ ಅಲ್ಲ, ಇದು ರಾಷ್ಟ್ರ ಮಂದಿರ. ಪ್ರತಿ ಒಬ್ರು ಕೂಡ ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಕ್ರಿಶ್ಚಿಯನ್ ಆಗ್ಲಿ, ಯಾರೇ ಆಗ್ಲಿ, ಎಲ್ರಿಗೂ ಕೂಡ ಈ ರಾಮ ಮಂದಿರ ಅನ್ನುವಂಥದ್ದು ಅದೊಂದು ಭಕ್ತಿ, ಪ್ರತಿಯೊಬ್ಬರ ಭಾವನೆ. ಒಂದಷ್ಟು ಜನ ಸೋ ಕಾಲ್ಡ್ ಪೊಲಿಟಿಷಿಯನ್ಸ್ ಹೇಳ್ತಾ ಇದ್ರಪ್ಪ, ಏನಂತ, ರಾಮ ಮಂದಿರ ಯಾಕೆ ಕಟ್ಟಬೇಕು, ಅದ್ರ ಬದಲು ಇಲ್ಲಿ ಆಸ್ಪತ್ರೆಯೇನೋ ಟಾಯ್ಲೆಟ್ ಕಟ್ಟಬಹುದಿತ್ತು ಅಂತ. ಆದ್ರೆ ಅವ್ರಿಗೆ ಗೊತ್ತಿರ್ಲಿ, ಆಸ್ಪತ್ರೆಗಳು ಬಹಳಷ್ಟು ಇದೆ, ಇದು ರಾಜಕೀಯ ಮಾಡುವಂತಹ ವಿಚಾರ ಅಲ್ಲ, ಇದು ಪ್ರತಿಯೊಬ್ಬರ ಭಾವನೆಗೆ ಹತ್ತಿರವಾದಂತಹ ವಿಚಾರ. ಇದನ್ನ ನಿಜವಾಗ್ಲೂ ಕೂಡ ನಾವೆಲ್ಲರೂ ಸಂಭ್ರಮ ಪಡಬೇಕು. ಈ ಸಂತಸದ ಕ್ಷಣವನ್ನ ಎಷ್ಟು ಸಂಭ್ರಮ ಸಂಭ್ರಮಿಸಿದ್ರು ಕೂಡ ಸಾಲೋದಿಲ್ಲ. ಆ ಒಂದು ರೀತಿಯಾಗಿ ದೀಪಾವಳಿಯ ತರ ನಾವಿದನ್ನ ಸಂಭ್ರಮಿಸ್ಬೇಕು. ಅಂತಹ ಒಂದು ಐತಿಹಾಸಿಕ ಕ್ಷಣದಲ್ಲಿ ನಾವಿವತ್ತು ನಿಂತಿದ್ದೀವಿ. ಇಡೀ ayodhya ಅದಕ್ಕಾಗಿ ಭರ್ಜರಿಂದ ತಯಾರಾಗ್ತಾ ಇದೆ. ಆ ನಿಜವಾಗ್ಲೂ ಒಬ್ಬ ಮುಸಲ್ಮಾನ ಹೆಣ್ಣು ಮಗಳಾಗಿ ಇಲ್ಲಿ ನಿಂತ್ಕೊಂಡು ಈ ಪುಣ್ಯ ಭೂಮಿಯಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅನ್ನುವಂಥದ್ದು ನನಗೆ ಬಹಳ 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 ಖುಷಿಯನ್ನು ಕೊಡ್ತಾ ಇದೆ. ನಿಜವಾಗ್ಲೂ ಕೂಡ ನಾನು ಇಷ್ಟು ಮಾತಾಡಿದ್ರೆ ನನ್ಗೆ ಬಹಳಷ್ಟು ವಿಚಾರಗಳನ್ನ ನನಗೆ ಪದಗಳ ಮೂಲಕ ವ್ಯಕ್ತಪಡಿಸೋದಕ್ಕೆ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿನ ಜನರು ಕೂಡ ಹಾಗೆ ಎಷ್ಟು ಅದ್ಭುತವಾಗಿದ್ದಾರೆ ಅಂತ ಹೇಳಿದ್ರೆ ಅವ್ರು ಮಾತಾಡೋ ರೀತಿ ಆಗಿರ್ಬಹುದು, ಇಡೀ ವಾತಾವರಣನೇ ಪ್ರಭು ಶ್ರೀರಾಮನ ಈ ನಾಡನ್ನುವಂಥದ್ದು ಬಹಳ ಬಹಳ ಒಂದು ಅದ್ಭುತವಾಗಿದೆ. ಆ, ನಿಮಗೆ ಬಹಳಷ್ಟು ವಿಚಾರಗಳನ್ನ ನಾನು ಖಂಡಿತವಾಗ್ಲೂ ಕೂಡ ನಿಮಗೆ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಈ ಪುಣ್ಯ ಭೂಮಿಯಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರುವಂತದ್ದು ನನ್ನ ಭಾಗ್ಯ. ಹಾಗಂದ್ರೆ ಸಿದ್ದರಾಮಯ್ಯನವರ ಆ ಭಾಗ್ಯ ಅಲ್ಲ, ಈ ಭಾಗ್ಯ ಅನ್ನುವಂಥದ್ದು ನಿಜವಾಗ್ಲೂ ಕೂಡ ಪ್ರಭು ಶ್ರೀರಾಮನ ಆಶೀರ್ವಾದದಿಂದ ನನಗೆ ಸಿಕ್ಕಿರುವಂತದ್ದು ಅಂತ ಹೇಳ್ತಾ ಆ ಇನ್ನಷ್ಟು ವಿಚಾರಗಳನ್ನ, ayodhya ಪ್ರತಿ ವಿಚಾರಗಳನ್ನ ಕೂಡ ನಿಮ್ಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ayodhya ಯಾವ ರೀತಿ ತಯಾರಾಗ್ತಾ ಇದೆ, ಇಲ್ಲಿನ ಜನರ ಅಭಿಪ್ರಾಯಗಳೇನು, ಹಾಗೆ ಇಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳು ನಡೀತಾ ಇದೆ, ಯಾವ ರೀತಿ ತಯಾರಾಗ್ತಾ ಇದೆ, ayodhya ನಗರಿಯಲ್ಲಿ ಜನರು ಯಾವ ರೀತಿ ಪ್ರಭು ಶ್ರೀರಾಮನನ್ನ ಸ್ವಾಗತ ಮಾಡೋದಕ್ಕೆ ತಯಾರಿ ಆಗ್ತಾ ಇದ್ದಾರೆ. ಅದೇ ರೀತಿ ನಾನು ayodhya ಗೆ ಬರುವಾಗದಿಂದ ಹಿಡಿದು, ಅಂದ್ರೆ ನಾನು ರಸ್ತೆಯಲ್ಲಿ ಬರುವಾಗ ಬಹಳಷ್ಟು ಜನ ರಾಮ ಭಕ್ತರು ಸಿಕ್ಕಿದ್ರು. ಯಾವ್ದ್ಯಾವ್ದೋ ರಾಜ್ಯದಿಂದ ಕಾಲ್ನಡಿಗೆಯಲ್ಲಿ ಬರ್ತಾ ಇದ್ದಾರೆ. ಅವರೆಲ್ಲ ಆ ಎಲ್ಲಾ ವಿಚಾರಗಳನ್ನ ನಿಮಗೆ ತಲುಪಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಅದಕ್ಕೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ದಯವಿಟ್ಟು ಟಿವಿ ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಅನ್ನ ಆನ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ಮನೆ ಮನೆಗೆ ayodhya ಪ್ರತಿ ವಿಚಾರಗಳನ್ನ ತಲುಪಿಸುವಂತಹ ಪ್ರಯತ್ನವನ್ನ mumthas ಮಾಡ್ತಾಳೆ. ಅದಕ್ಕಾಗಿ ನೀವು ಟಿವಿ ವಿಕ್ರಮವನ್ನ ನೋಡ್ತಾ ಇರಿ. ಮತ್ತೊಮ್ಮೆ ಎಲ್ರಿಗೂ ಕೂಡ ayodhya ಪುಣ್ಯ ಭೂಮಿಯಿಂದ ಜೈ ಶ್ರೀರಾಮ್. ನಮಸ್ಕಾರ, ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತಿ.